Hi friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋನಲ್ಲಿ ಟೊಮ್ಯಾಟೊಯಿಂದ ಫೇಸ್ಗೆ ಸ್ಕ್ರಬ್ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋನಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ರೆಗ್ಯುಲರ್ ಆಗಿ ಈ ಟೊಮ್ಯಾಟೊ ಸ್ಕ್ರಬ್ನ ಯೂಸ್ ಮಾಡ್ತಾ ಬಂದರೆ ನಿಮ್ಗೆ ಯಾವ ಫೇಶಿಯಲ್ನ ಅವಶ್ಯಕತೆಯೂ ಇಲ್ಲ, ಹಾಗೆಯೇ ನೀವು ಪಾರ್ಲರ್ ಕಡೆ ಹೋಗೋದೇ ಇಲ್ಲ, ಆ ರೀತಿ ಗ್ಲೋ ಬರುತ್ತೆ. ಫ್ರೆಂಡ್ಸ್, ನೀವು ಯೂಸ್ ಮಾಡಿ ಟ್ರೈ ಮಾಡಿ ನೋಡಿ. ನಾನು ಯಾವಾಗಲೂ ಈ ಸ್ಕ್ರಬ್ಬರ್ನ ಯೂಸ್ ಮಾಡ್ತಾ ಇರ್ತೀನಿ. ಆವಾಗವಾಗ ನಾನು ನ್ಯಾಚುರಲಾಗಿ ಮನೆಯಲ್ಲೇ ಸ್ಕ್ರಬ್ ಮಾಡ್ಕೊಳ್ತಾ ಇರ್ತೀನಿ. ನೀವು ಅಷ್ಟೇ ಬೇರೆ ಬೇರೆ ಕ್ರೀಮ್ಸ್ ಎಲ್ಲ ಯೂಸ್ ಮಾಡೋ ಬದಲು ಮನೇಲಿ ಸಿಗೋ ಅಂಥ ಐಟಮ್ಸ್ನ ಯೂಸ್ ಮಾಡಿಕೊಂಡು ನಮ್ಮ ತ್ವಚೆನ ಗ್ಲೋಯಿಂಗಾಗಿ ಮಾಡ್ಕೊಳ್ಳಿ. ನ್ಯಾಚುರಲಾಗೆ ಮನೇಲೇ ಹೋಮ್ ಮೇಡ್ ಸ್ಕ್ರಬ್ನ ಯೂಸ್ ಮಾಡಿಕೊಂಡು ಫೇಸ್ನ ಗ್ಲೋಯಿಂಗಾಗಿ ಮಾಡ್ಕೊಳ್ಳಿ. ಈ ಟೊಮ್ಯಾಟೊಯಿಂದ ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ನಾವು ಬಿಸಿಲಿಗೆ ಓಡಾಡಿಬಿಟ್ಟು ಸ್ಕಿನ್ ಏನಾದರೂ ಬ್ಲ್ಯಾಕ್ ಆಗಿದ್ದರೆ ಅದೆಲ್ಲ ರಿಮೂವ್ ಆಗುತ್ತೆ, ಸ್ಕಿನ್ನು ಗ್ಲೋಯಿಂಗಾಗಿ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ರೆಗ್ಯುಲರಾಗಿ ನೀವು ಯೂಸ್ ಮಾಡಿ, ಯೂಸ್ ಮಾಡಿಬಿಟ್ಟು ರಿಸಲ್ಟ್ನ ಹೇಗೆ ಬಂತು ಅಂತ ನಂಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಫ್ರೆಂಡ್ಸ್, ನಾ ಈ ಟೊಮ್ಯಾಟೊ ಸ್ಕ್ರಬ್ಬರ್ನ ಒನ್ ಡೇ ಬಿಟ್ಟು ಒನ್ ಡೇ ಯೂಸ್ ಮಾಡ್ಬೋದು. ಇಲ್ಲ ಟೈಮ್ ಇಲ್ಲ ಅಂದರೆ ವೀಕ್ಲಿ 2 ಟೈಮ್ಸ್ ಯೂಸ್ ಮಾಡ್ಬೋದು. ಇಲ್ಲ ಸ್ಕಿನ್ ಎಲ್ಲ ಚೆನ್ನಾಗಿದೆ, ಬರೀ ಗ್ಲೋಯಿಂಗಿಗೆ ಅಷ್ಟೇ ಯೂಸ್ ಮಾಡ್ತಿದ್ದೀವಿ ಅಂದರೆ ವೀಕ್ಲಿ 2 ಟೈಮ್ಸ್ ಯೂಸ್ ಮಾಡಿ. ನಮ್ಮದು ಸ್ಕಿನ್ ಸ್ವಲ್ಪ ಕಲೆಗಳಿದೆ, ಒಂಥರ ಪಿಂಪಲ್ಸ್ ಆಗಿದೆ ಅಂದರೆ ಒನ್ ಡೇ ಬಿಟ್ಟು ಒನ್ ಡೇ ಟೊಮ್ಯಾಟೊ ಸ್ಕ್ರಬ್ನ ಯೂಸ್ ಮಾಡ್ಬೋದು. ಏನು ಸೈಡ್ ಎಫೆಕ್ಟ್ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಇದು ನ್ಯಾಚುರಲ್ ಆಗಿ ನಮ್ಮ ಸ್ಕಿನ್ಗೆ ಗ್ಲೋ ಕೊಡುತ್ತೆ. ನಾವು ಈ ಟೊಮ್ಯಾಟೊ ಸ್ಕ್ರಬ್ ಮಾಡೋದ್ರಿಂದ ನಮ್ಮ ಫೇಸಲ್ಲಿ ಗ್ಲೋ ಬರುತ್ತೆ, ಡೆಡ್ ಸ್ಕಿನ್ಸ್ ಎಲ್ಲ ರಿಮೂವ್ ಆಗುತ್ತೆ. ಹಾಗೆಯೇ ಮೊಡವೆ ಕಲೆಗಳು, ಪಿಂಪಲ್ಸ್ ಏನಾದರೂ ಕಲೆಗಳಾಗಿದ್ದರೆ ಎಲ್ಲನೂ ರಿಮೂವ್ ಆಗ್ತಾ ಬರುತ್ತೆ. ನಮ್ಮ ಸ್ಕಿನ್ ಹೆಲ್ದಿಯಾಗಿ ಗ್ಲೋಯಿಂಗಾಗಿ ಕಾಣಿಸುತ್ತೆ. ಟೊಮ್ಯಾಟೊ ಸ್ಕ್ರಬ್ನ ಯಾವ ರೀತಿ ಮಾಡ್ಕೊಳ್ಳೋದಂತ ತೋರಿಸ್ತೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈ ಟೊಮ್ಯಾಟೊ ಸ್ಕ್ರಬ್ನ ಮಾಡ್ಕೊಂಡ್ಬಿಟ್ಟು 10 ಮಿನಿಟ್ಸ್ ಹಾಗೆ ಬಿಟ್ಬಿಡಿ ಫೇಸಲ್ಲಿ. ಅದು ಸ್ವಲ್ಪ ಡ್ರೈ ಆದಂಗೆ ಅನಿಸುತ್ತೆ. ಆಮೇಲೆ ಸ್ವಲ್ಪ ಮಸಾಜ್ ಮಾಡ್ಕೊಂಡ್ಬಿಟ್ಟು ಕೋಲ್ಡ್ ವಾಟರಿಂದ ಫೇಸ್ ವಾಶ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೀವು ಫೇಸಲ್ಲಿ ಏನಾದರೂ ಮೇಕಪ್ ಇದ್ದರೆ ರಿಮೂವ್ ಮಾಡ್ಕೊಂಡು ಬನ್ನಿ, ಇಲ್ಲಾಂದರೆ ಒಂದ್ಸರಿ ಫೇಸ್ನ ನೀಟಾಗಿ ವಾಶ್ ಮಾಡ್ಕೊಂಡು ಬನ್ನಿ. ನಾನು ನಿಮಗೆ ಹಾಗೇನೆ ಇವಾಗ ಸ್ಕ್ರಬ್ಬಿಂಗ್ ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಟೊಮೆಟೊ ತೊಗೊಳ್ಳಿ. ಫ್ರೆಂಡ್ಸ್, ನಿಮ್ಮ ಫೇಸಲ್ಲಿ ಏನಾದರೂ ಮೇಕಪ್ ಇದ್ದರೆ ರಿಮೂವ್ ಮಾಡ್ಕೊಂಡು ಬನ್ನಿ, ಇಲ್ಲಾಂದರೆ ಒಂದು ಸತಿ ಫೇಸ್ನ ನೀಟಾಗಿ ವಾಶ್ ಮಾಡ್ಕೊಂಡು ಬನ್ನಿ. ನಾನಿವಾಗ ನಿಮ್ಗೆ ಹಾಗೇನೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಸ್ಕ್ರಬ್ ಮಾಡ್ಕೊಳ್ಳೋದು ಟೊಮ್ಯಾಟೊಯಿಂದ ಅಂತ. ಫ್ರೆಂಡ್ಸ್, ಟೊಮ್ಯಾಟೊನ ಸ್ಲೈಸಸ್ ಆಗಿ ಕಟ್ ಮಾಡ್ಕೊಳ್ಳಿ ಈ ರೀತಿ. ಇವಾಗ ಸಕ್ಕರೆನ ತೊಗೊಂಡ್ಬಿಟ್ಟು ಟೊಮ್ಯಾಟೊನ ಸಕ್ಕರೆನಲ್ಲಿ ಒಂದ್ಸರಿ ಡಿಪ್ ಮಾಡ್ಕೊಳ್ಳಿ. ಡಿಪ್ ಮಾಡಿಕೊಂಡು ಫ್ರೆಂಡ್ಸ್ ನೋಡಿ, ಈ ರೀತಿ ಸ್ಮೂತಾಗಿ ಹೆಲ್ದಿಯಾಗಿ ಮಾಡ್ಕೋಬೋದು. ಫ್ರೆಂಡ್ಸ್, ಇವಾಗ ನೋಡಿದ್ರಲ್ವ ಟೊಮ್ಯಾಟೊ ಇಂದ ಯಾವ ರೀತಿ ಸ್ಕ್ರಬ್ ಮಾಡೋದು, ಆ ಟೊಮ್ಯಾಟೊ ಇಂದ ಸ್ಕ್ರಬ್ ಮಾಡೋದ್ರಿಂದ ನಮ್ಮ ಸ್ಕಿನ್ಗೆ ಯಾವ ರೀತಿ ಯೂಸಸ್ ಆಗುತ್ತೆ, ಯಾವ ರೀತಿ ಯೂಸ್ಫುಲ್ ಆಗುತ್ತೆ ಟೊಮ್ಯಾಟೊ ಅಂತ. ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಇನ್ಫಾರ್ಮೇಷನ್ನ ಶೇರ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾನು ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ. ಹಾಗೆ thanks for watching.